ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ನಾನೀಗ ವಿಡಿಯೋ ಯಾಕೆ ಹಾಕಿರ್ಕಿಲ್ಲಪ್ಪ ಅಂದ್ರೆ, ಈಗ ನಂದು ನೆಗಡಿಯಾಗಿ ಧ್ವನಿ ಸರಿ ಇದ್ದಿರಲಿಲ್ಲ, ಅದಕ್ಕಾಗಿ ನಾನು ವಿಡಿಯೋನ ಹಾಕಿರಲಿಲ್ಲ. ನೋಡಿರಿ, ನಾವು ಇವತ್ತು ಇದಕ್ಕೆ ಹೊಂಟೇವಿ. ಏನಪ್ಪ ಅಂದ್ರೆ ನಮ್ಮ ಮೊಮ್ಮಗಳದ utadatti ಮಾಡೋದಿತ್ತು. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನು ಮಾಡ್ತಾರಪ್ಪ ಅಂದ್ರೆ 4 ವರ್ಷಕ್ಕೆ ನಾರಿ ಸೀರೆ ಅಂತೇಳಿ ಮಾಡ್ತಾರೆ. ಅದಕ್ಕೆ ಈಗ ನಾವೆಲ್ಲರೂ ರೆಡಿ ಆಗ್ಯಾವಿ, ಈಗ ಹೊಂಟೇವಿ ನೋಡ್ರಿ. ಬರ್ರಿ, ಅಲ್ಲಿ ಏನೇನು function ಮಾಡ್ತೇವಿ ಏನಾತೆಲ್ಲ ತೋರಿಸ್ತೇವಿ. ಈಗ ನಮ್ಮ ಯಜಮಾನ್ರನ್ನು ರೆಡಿ ಆಗ್ಯಾರು, ನಮ್ಮ ಮಕ್ಕಳು ಎಲ್ಲ ರೆಡಿ ಆಗ್ಯಾರು, ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ಮಾಡ್ತೇವಪ್ಪ ಅಂದ್ರೆ ನಾವು ಬಾಗಲಕೋಟೆ ಹೊಂಟೇವ್ರಿ. ಬಾಗಲಕೋಟೆಯಿಂದ ಮುಂದೆ ಹೊಸೂರತ್ ಊರೈತಿ, ಅಲ್ಲಿ ನಮ್ಮ ಮಗಳು ಇರ್ತಾಳು. ಮೊಮ್ಮಗಳಿಂದ utadatti function ಐತಿ ಇವತ್ತು, ಅದಕ್ಕಾಗಿ ಹೊಂಟೇವಿ ನೋಡ್ರಿ. ನಿನ್ನೆ ರಾತ್ರಿ ನಾವು ಹೋಗಬೇಕಾಗಿತ್ತು, ಮಳೆ ಗಾಳಿ ಭಾಳ ಇರೋದಕ್ಕಾಗಿ ನಾವು ರಾತ್ರಿ ಹೋಗಲಿಲ್ಲ. ಅದಕ್ಕೆ ಮುಂಜಾನೆ ಎದ್ದ ಹೊಂಟೇವಿ ನೋಡ್ರಿ. ಇಲ್ಲಿ ನೋಡ್ಬೋದು ಜೋಗುಳ ಬಾವ್ಯಾಗ ಎಷ್ಟಂದ್ರೆ ಎಷ್ಟು ಗದ್ದಲ ಐತಿ ನೋಡ್ರಿ. ಇಂಥ ಬ್ಯಾಸ್ಗೆ ಸೂಟಿ ಐತಿ ಅಂದ್ರೂ ಜೋಗುಳ ಬಾವಿ ಗದ್ದಲಂತಿ ತಪ್ಪು ಆತು ನೋಡ್ರಿ. ಹಿಂದಿನ ಲಾಗ್ನ್ಯಾಗು ತೋರ್ಸೀನಿ ಜೋಗುಳ ಬಾವಿ ಗದ್ದಲ, ಈಗೂ ತೋರ್ಸಾತೀನಿ. ಈಗಂತಿ ಒಟ್ಟ ಸೂಟಿ ಇದ್ದಾಗಿಂದ ಜೋಗುಳ ಬಾವಿ ಗದ್ದಲ ಅಷ್ಟು ಐತಿ. ಗುಡ್ಡದಾಗನು ಅದ ನಮ್ನಿಯನ ಗದ್ದಲ ಐತಿ ನೋಡ್ರಿ. ಗುಡ್ಡಕ್ಕೆ ಬರೋರ ನೋಡ್ಕೊಂಡ ಬರ್ರಿ, ಹಿಂಗೆ ಗದ್ದಲಿರ್ತೈತಿ. ಹಿಂಗೆ ನಾವು ಹೊಂಟೇವಿ ನೋಡ್ರಿ. ನಾವೊಂದು ಗಾಡಿ ಒಳಗೆ ಹೊಂಟು, ನಮ್ಮ ತಂಗಿಗಳು ಒಂದು ಗಾಡಿ ಒಳಗೆ ಹೊಂಟೇವಿ. ವಾತಾವರಣ ಅಂತಿ ಮಾಡ ಹಾಕಿ ಭಾಳ ಅಂದ್ರೆ ಭಾಳ ಚಂದ ಇತ್ತು ನೋಡ್ರಿ ಕ್ಲೈಮೇಟ್. ಹಿಂಗೆ ವಿಡಿಯೋ ಮಾಡ್ಕೋತ ಮಾಡ್ಕೋತ ಹಾಡ ಕೇಳ್ಕೋತ ಹೊಂಟೇವಿ ನೋಡ್ರಿ. ಬರ್ರಿ ಹೋಗುನು. ಈಗ ನೋಡ್ರಿ, ನಾವು ಇಲ್ಲಿ ಮುಳ್ಳೂರು ಘಾಟ್ ಐತಿ. ಈ ಮುಳ್ಳೂರು ಘಾಟ ದಾಟಿದ ಮೇಲೆ ರಾಮದುರ್ಗ ಬರ್ತೈತಿ. ಈ ಘಾಟ ಇಷ್ಟು ಡೇಂಜರ್ ಇತ್ತಲ್ರಿ ಮೊದಲೆಲ್ಲ ಇನ್ನೊಂದು ರೋಡ್ ಇತ್ತು, ಈಗ ಇದು ಹೊಸವಾಗಿ ಮಾಡ್ಯಾರು. ಇಲ್ಲಿ ಭಾಳ ಭಾಳ ಅಂದ್ರೆ ಆಕ್ಸಿಡೆಂಟ್ಗಳು ಆಗ್ತಿದ್ದು, ಯಾಕಂದ್ರೆ ಸಿಂಗಲ್ ರೋಡ್ ಇತ್ತು. ಅದಕ್ಕಾಗಿ ಈ ಸಲ ಏನು ಮಾಡ್ಯಾರ ಅಂದ್ರೆ ಗುಡ್ಡ ಕೊರ್ದ ಇದನ್ನು ದೊಡ್ಡದ ರೋಡ್ ಮಾಡ್ಯಾರ ನೋಡ್ರಿ. ನಮ್ಮ ಸೈಡ ಭಾಳ ಅಂದ್ರೆ ಭಾಳ ಡೇಂಜರ್ ಪ್ಲೇಸ್ ನೋಡ್ರಿ ಇದು ಮುಳ್ಳೂರು ಘಾಟ್. ಇದನ್ನು ದಾಟಿದ ತಕ್ಷಣನ ರಾಮದುರ್ಗ, ರಾಮದುರ್ಗ ತಿಕ್ಕನ ಮೊದ್ಲು ಈಶ್ವರನ ಮೂರ್ತಿ ಮಾಡ್ಯಾರ ಇಲ್ಲಿ. ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರು. ಇಲ್ಲಿ ಕಾಣ್ಬೋದು, ಗಾಡಿ ಸ್ಪೀಡ್ ಇತ್ತು, ಅಟ್ರೊಗ ವಿಡಿಯೋ ಮಾಡ್ಕೊಂಡೇನಿ ನೋಡ್ರಿ. ಈಶ್ವರನ ಮೂರ್ತಿ ದೊಡ್ಡದೈತಿ. ಮುಂದೆ ಈಶ್ವರನ ಮುಂದೆ ನಂದಿನನು ದೊಡ್ಡ ನಂದಿ ಕುಂಡ್ರಸ್ಯಾರು. ಇನ್ನೂ ಮತ್ತು ಇಂಪ್ರೂವ್ ಮಾಡತ್ತಾರು. ಯಾರಾದರೂ ಬಂದು ನೋಡೋರಿದ್ರೆ ನೋಡ್ಬೋದು. ಹಂಗೆ ಹೋಗ್ತಾ ಹೋಗ್ತಾ ದಾರಿ ಒಳಗೆ ನಾಷ್ಟಾನೂ ಮಾಡಾಕತ್ತು ನೋಡ್ರಿ. ಯಾರ್ಯಾರು ಏನೇನು ಬೇಕಂತ ತೊಗೊಂಡು ನಾಷ್ಟ ಮಾಡಿದ್ವು. ಮತ್ತು ಮೊಮ್ಮಗಳ ಕಡೆ ಹೋದು. ನಾವು ಹೋಗೋದ್ರೊಳಗೆ ಮೊಮ್ಮಗಳನ್ನ ರೆಡಿ ಮಾಡತ್ತಿದ್ದಾರೆ ನೋಡ್ರಿ. ನಮ್ಮ ವಜ್ರ, ಈಕೆ ಹೆಸ್ರ ವಜ್ರ. ಈಕಿನ ರೆಡಿ ಮಾಡಿ utadatti ಕಾರ್ಯಕ್ರಮ ಸ್ಟಾರ್ಟ್ ಮಾಡಿತ್ತು ನೋಡ್ರಿ. ಅವರೊಬ್ರು ಊರಿಗೆ ಹೋಗೋರು ಇದ್ರಪ್ಪ ಅಣ್ಣನ ಅವ್ರ, ಅವರಿಗೆ ಜಲ್ದಿ ಜಲ್ದಿ function ಮಾಡ್ರು.
ಅದಕ್ಕಾಗಿ ಈಗ ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡು, ಇವ್ರ ನಮ್ಮ ಗುಂಡಿಯ ದೊಡ್ಡಪ್ಪ ದೊಡ್ಡವ್ವ ನೋಡ್ರಿ ಅವ್ರು. ಅದನ್ನ ಯಾಕೆ ಮಾಡ್ತಾರೆ ಅಂದ್ರೆ ಫಸ್ಟ್ ನಮ್ಮ ಅಕ್ಕಾಗ ಆಯರಿ ತಂದಿದ್ರು, ಆ ಸಾಡಿ ಆ ಡ್ರೆಸ್ ಕೊಟ್ರು ಅವ್ನು ಹಾಕೋರತ್ತ. ಈಗ ನಮ್ಮ ಗುಂಡಿ ರೆಡಿ ಆತು ನೋಡ್ರಿ. ಎಲ್ಲ 5 ಥರ ರೆಡಿ ಮಾಡ್ಯಾರ ನೋಡ್ರಿ. ಹೂವು, ಟಿಕ್ಕಳಿ, ಏನೇನು ಹೆಣ್ಣು ಮಕ್ಕಳಿಗೆ ಹತ್ತಾವಲ್ರಿ ಅವನ್ನೆಲ್ಲ 5 ಥರ ತಾಟ, ಈ ಥರ ಉಡಿ ತುಂಬೋದಿದು, ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಹಣ್ಣುಗಳು ಈ ಥರ ರೆಡಿ ಮಾಡ್ಕೊಂಡು ಹೋಗಿ ಇಡ್ಬೇಕು ನೋಡ್ರಿ. ಅಲ್ಲಿ ಮೆಹಂದಿ ಕೋನು, ಸ್ವೀಟು. ನಿಮ್ಮ ಸೈಡ ಯಾವ ಥರ ನಾರಿ ದಟ್ಟಿ ಮಾಡ್ತೀರಂತೇಳಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ವಾಯ್ಸ್ ಒಂದು ಸ್ವಲ್ಪ ಕೊರ ಕೊರ ಅನ್ನತತಿ, ಅದಕ್ಕೂ ಬೇಜಾರು ಮಾಡ್ಕೋಬೇಡ್ರಿ. ನೋಡ್ಬೋದು ನೀವು ಇಷ್ಟೆಲ್ಲ ತಾಟ್ಗಳು ರೆಡಿ ಮಾಡ್ಕೊಂಡು ಇಟ್ಟೇವು ನೋಡ್ರಿ. ಇವ್ರ ನಮ್ಮ ಅಳಿಯ ನೋಡ್ರಿ, ಡ್ಯಾಮಿನ ಇಂಜಿನಿಯರ್ ಅದಾರ ನೋಡ್ರಿ ಇವ್ರು, ಎ ಇಂಜಿನಿಯರ್ ಅದಾರ ರೀ. ಈಗ ನಮ್ಮ ತಂಗಿ ಅವರ ಸಕ್ಕವ್ವ ಅಂತೇಳಿ ಅವ್ರ ಮನ್ಯಾಗ ರೊಟ್ಟಿ ಮಾಡ್ತಾರೋ. ಅವರ ನಮ್ಮ ಬೀಗರು ನೋಡ್ರಿ, ನಮ್ಮ ಗುಂಡಿ ಅಜ್ಜಿ ರೀ ಇವರು. ಅವರ ರಿಲೇಷನ್ನು ಎಲ್ಲ ರಿಲೇಷನ್ದವರು ಎಲ್ಲರೂ ಕೂಡಿ function ಅಂತ ಸಖತ್ತಾಗಿ ಮಾಡೇವು ನೋಡ್ರಿ. ಆಕಿ ಹೆಸರ ಸಮಂತ ಅಂತ ಸ್ಕೂಲ್ನ್ಯಾಗ ಹಚ್ಚಾರು. ನಮ್ಮ ಗುಂಡಿ ಸಮಂತ ಅನ್ನೋ ಹೆಸರಿಟ್ಟು ಎಷ್ಟು ಚಂದ function ಮಾಡೇವು ನೋಡ್ರಿ. ನಮ್ಮ ಗುಂಡಿಗೆ ಅದು utadatti ಅನ್ನೋದು ಗೊತ್ತಿಲ್ಲ. ನನ್ನ ಮದುವೆ ನನ್ನ ಮದುವೆ ಯಾಕಂದ್ರೆ ಮದುವೆಗೆ ಹಿಂಗೆ ಕರ್ಕೊಂಡೋಗಿರ್ತೇವೆ, ಹಿಂಗೆ ಮಾಡಿರ್ತಾರೆ. ನಾನು ಆಕಿ ನನ್ನ ಮದುವೆ ಮದುವೆ ಅಂತ ತಿಳ್ಕೊಂಡಿದ್ಲು. ಈಗ ಎಲ್ಲ ನಕ್ಕೋತ ಕೂತಾಳ್ರಿ. ಈಗ ಸುಮ್ಮ ಅದಾಳು. ಇನ್ನು function ಸ್ಟಾರ್ಟ್ ನೋಡ್ರಿ. ಮೊದ್ಲೇಕ ಬೆಳ್ಳಿ ತನು ಅಂತೇಳಿ ಬೆಳ್ಳಿ ಹಾಕಬೇಕು. ಅದಕ್ಕೆ ನಮ್ಮ ಅಕ್ಕ ನಮ್ಮ ಅವ್ವ ತಂದದ್ದು ಕಾಲಾಗಿನ ಚೈನ್ ಹಾಕತ್ತಾಳು. ಈಗ ನಮ್ಮ ಸಣ್ಣ ತಂಗಿ ಶಿಲ್ಪ ಆಕೆ ಏನು ಮಾಡತ್ತಾಳ ಅಂದ್ರೆ ಕುಂಕುಮ ಹಚ್ಚಿ ದಂಡಿ ಕಟ್ಟು ಪದ್ಧತಿ ಐತ್ರಿ ನಮ್ಮಲ್ಲಿ. ದಂಡಿ ಕಟ್ಟೋತಿಕ ಮೊದ್ಲು 5 ಮಂದಿಗೆ ಆ ದಂಡಿನ 5 ಮಂದಿ ತಲೆಗೆ ಹಚ್ಚಿ, ಮುತ್ತೈದೆಯರ ತಲೆಗೆ ಹಚ್ಚಿ, ಆಮೇಲೆ ನಾವು ಯಾರಿಗೆ ಕಟ್ಟುತ್ತಿರ್ತೀವಲ್ಲ ದಂಡಿ ಅವ್ರಿಗೆ ಕಟ್ಟುದು ನೋಡ್ರಿ. ಟೇಬಲ್ ಮೇಲೆ ಅಷ್ಟು ಸಾಮಾನು ಇಡೋಕ್ಕಾಗಲಿಲ್ಲ, ಅದಕ್ಕಾಗಿನ ಕೆಳಗಿಟ್ಟ ಅವನ್ನೆಲ್ಲ ವಿಡಿಯೋ ಮಾಡೋಕ್ಕಾತು, ಫೋಟೋ ತೆಗಿಯೋಕ್ಕಾತು, ಚಲೋ ಆತತೆ ಹಿಂಗೆ ಮಾಡಿ. ಇದ ನೋಡ್ರಿ ನಮ್ಮಲ್ಲಿ ದಂಡಿ ಅಂತಾರು. ಇದನ್ನು ದಂಡಿ ಮಾಡ್ಸಬೇಕ್ರಿ. ಯಾವುದೋ function ನಮ್ಮಲ್ಲಿ ಕುಬಸ್ ಇರಲಿ, ಮದುವೆ ಇರಲಿ, ಮೇನ ದಂಡಿ ನೋಡ್ರಿ. ಈ ದಂಡಿನ ಮಾಡಿರ್ತಾರು. ವಿಡಿಯೋನ ನಮ್ಮ ಸೊಸಿ ಮಾಡ್ಯಾಳು. ಅಷ್ಟೊಂದು ಅವ್ರಿಗೆ ಮೊಬೈಲ್ ಹಿಡಿಯಕ್ಕೆ ಬಂದಿಲ್ಲ, ಯಾಕಂದ್ರೆ ನಾ ಅಲ್ಲಿ ಇಲ್ಲಿ ಮ್ಯಾಲೆ ಸ್ಟೇಜ್ ಮೇಲೆ ಇದ್ನೆ, ನಾನು ಅವ್ರ ಕೈಯಾಗ ಕೊಟ್ಟಿದ್ನಿ. ಈಗ 5 ಮಂದಿಗೆ ಮುಟ್ಟಿಸಿ ನಮ್ಮ ಗುಂಡಿಗೆ ಕಟ್ಟೋದು ನೋಡ್ರಿ. ಇದೇ ರೀತಿ ಮತ್ತು ಅವ್ರು ಆರತಿ ಹಿಡಿತಾರಂತ ಹೇಳಿ ಅವ್ರ ಸೋದರತ್ತಿಗೆ ಅವ್ರಿಗೂ ದಂಡಿ ಕಟ್ಟೋದಿರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಸೈಡ ಭಾಳ ಅಂದ್ರೆ ಭಾಳ ಪದ್ಧತಿಗಳು ಇರ್ತಾವೆ ನೋಡ್ರಿಪ್ಪ. ನಿಮ್ಮ ಕಡೆ ಹೆಂಗಿರ್ತಾವೆ ಪದ್ಧತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ನೀವು ನಾರಿ ದಟ್ಟಿ ಮಾಡ್ತಿರೋ ಇಲ್ಲೋ ಅನ್ನೋದನ್ನು ತಿಳಿಸ್ಬೋದು.
ಇವಾಗ ನೋಡ್ರಿ, ಇಬ್ಬರಿಗೂ ದಂಡಿ ಕಟ್ಟೋದು ಮುಗೀತು. ಈಗ ಉಡಿ ತುಂಬೋ ಸಾಮಾನು ನೋಡ್ರಿ. ಉಡಿ ತುಂಬೋಣ, ಮೊದ್ಲು ಉಡಿ ತುಂಬಬೇಕು. ಉಡಿ ತುಂಬಿದಾದ್ಮೇಲೆ ನೆಕ್ಸ್ಟ್ ನಮ್ಮಕ್ಕ ಮೊಮ್ಮಗಳಿಗೆ ಲಾಂಗ್ ನೆಕ್ಲೆಸ್ ಮಾಡಿಸಿದ್ಲು. ಆ ಲಾಂಗ್ ನೆಕ್ಲೆಸ ಆಕಿ ಗುಂಡಿಗೆ ಹಾಕಿ ಆರತಿ ಮಾಡೋದು ನೋಡ್ರಿ. ನಮ್ಮಲ್ಲಿ ಐದು ಜನ ಮುತ್ತೈದೆಯರನ್ನ ಆರತಿ ಮಾಡೋದಿರ್ತೈತಿ. ನೋಡ್ಬೋದು, ಈಗ ನಕ್ಕೋತ ನಕ್ಕೋತ ಕೂತಾಳೆ ನಮ್ಮ ಗುಂಡಿ. ಈಕೆ ನಮ್ಮ ಮಗಳು, ಈಕಿ ಮಗಳನ ನಮ್ಮ ಮಗಳು ನೋಡ್ರಿ. ಉಡಿ ತುಂಬೋದು ನೋಡ್ರಿ. ಈಗ ನಮ್ಮ ಮೊಯ್ನಿ ಕಾಲಾಗ ಬೆಳ್ಳಿ ಚೈನ ಹಾಕತ್ತಾಳೆ ನೋಡ್ರಿ. ಎಲ್ಲ ಮಂದಿ ಎಲ್ಲ ಗೆಸ್ಟ್ ಎಲ್ಲ ಬಂದಿದ್ದರು. ಅವ್ರ ರಿಲೇಷನ್ ಮಂದಿ, ನಮ್ಮ ರಿಲೇಷನ್ ಮಂದಿ ಎಲ್ಲರೂ ಕೂಡಿ function ಅಂತೆ ಸೂಪರಾಗಿ ಮಾಡೇವಿ ನೋಡ್ರಿ.
ಈಗ ನಮ್ಮ ಸಪ್ನ ಆರತಿ ಮಾಡತ್ತಾಳು. ನಮ್ಮ ಶಕ್ ಕೂತಾಳೆ ನೋಡ್ರಿ. ಈಕೆ ನಮ್ಮ ಮಗಳು ನೋಡ್ರಿ. ಎಲ್ಲರೂ ಬಂದವರೆಲ್ಲ ಆಯರಿ ತೊಗೊಂಡು ಬಂದಿರ್ತಾರೋ, ಆಯರಿ ಕೊಡೋದು, ಆರತಿ ಮಾಡೋದು. ಇಲ್ಲಿ ನೋಡ್ಬೋದು ಗೆಸ್ಟ್ಗಳೆಲ್ಲ ಬಂದಾರು, ಇನ್ನೂ ಬರೋರು ಅದಾರು. ಈಗ ಇಷ್ಟು ಮಂದಿ ಅದೇವಿ. ನಮ್ಮ ಏನೋ ಮಾತು ಹೇಳಿ ಹೇಳತ್ತಾಳು. ನಮ್ಮ ವರ್ಷ ಮುಖ ಮುಚ್ಕೋತಾಳೆ ನಮ್ಮ ದೊಡ್ಡಕ್ಕ. ನಮ್ಮ ಸೋನಿ ಆಕಿ ಮಗಳ, ಆಕಿ ಮಗಳು, ಈಕಿ ಮೊಮ್ಮಗಳು, ಆಕಿ ಮೊಮ್ಮಗಳು, ಆಕಿ ನಮ್ಮ ದೊಡ್ಡಕ್ಕ. ಇಲ್ಲಿ ನಾನು ಕೂತೇನಿ. ಎಲ್ಲರೂ ನಾವು function ಎಲ್ಲಿ ಹೋದರೂ 5 ಜನ ಕೂಡಿ ಹೋಗ್ತೇವೆ ನೋಡ್ರಿ. ಇವ್ರದ ಹೆಂಗಂದ್ರೆ ನಮ್ಮ ಬೀಗರದ ಮನೆ ಹೊಲ್ದಾಗ ಐತಿ, ಸುತ್ತಮುತ್ತಲು ಕಬ್ಬಿನ ತೋಟ ಐತ್ರಿ, ಹಣ್ಣಿನ ತೋಟ. ಇವ್ರ ನಮ್ಮ ಬೀಗರು ನೋಡ್ರಿ, ಅಳಿಯ ಮತ್ತು ಅವರ ಅಪ್ಪಾರ ಅವ್ರ ಅವ್ವಾರ. ಇವ್ರು ಅವ್ರಿಗೆ ಐರಿ ಮಾಡೋದು, ಅವ್ರು ಇವ್ರಿಗೆ ಐರಿ ಮಾಡೋದು. ಈಗ ನಮ್ಮ ಸಿದ್ದು ಇದ್ದಾವ ಅವ್ರ ಮಾಮಾಗ ಐರಿ ಮಾಡತ್ತಾನ ನೋಡ್ರಿ. ಅದಂದ್ರೆ ನಮ್ಮ ಕಡೆ ಪದ್ಧತಿ ಇರ್ತೈತ್ರಿ ಐರಿ ಮಾಡೋದು ನೋಡ್ರಿ. ಸಾಡಿಗಳು ಏನು ಅವ್ರಿಗೆ ಏನು ಇಷ್ಟ ಆಗಿರ್ತೈತ್ರಲ್ಲ, ಇವ್ರಿಗೆ ನಾವು ಇದನ್ನ ಕೊಡ್ಬೇಕಂತೇಳಿ ಅದನ್ನು ಆಯರಿ ತೊಗೊಂಡು ಬಂದು ಅದನ್ನು ಆಯರಿ ಮಾಡ್ತಾರೆ ನೋಡ್ರಿ. ನಮ್ಮಲ್ಲಿ ಹೆಣ್ಮಕ್ಳಿಗೆ ನಾರಿ ಸೀರೆ ನಾಲ್ಕರಾಗ ಮಾಡೋದು ನೋಡ್ರಿ. function ಎಲ್ಲ ಸೂಪರ್ ಆಯ್ತು. ಊಟ ಮಾಡಿದ್ವು, ಎಲ್ಲರೂ ಗೆಸ್ಟ್ಗಳು ಬಂದರು, ಎಲ್ಲ ಮಜಾನೂ ಮಾಡಿದ್ವು, ಎಲ್ಲ ಮಾಡಿದ್ವು. ಹೊಲ ಇತ್ತ ನಾನು ನೀರ್ಲನ್ನು ಇದ್ದು, ಅಲ್ಲಿ ನೀರ್ಲನ್ನು ಹರಿಯೋದು ತಿನ್ನೋದು ಹುಡುಗರ್ರಿ. ಮತ್ತು ನಮ್ಮ ಬೀಗರ ಹೊಲದಾಗ ನೀವು ಸ್ವಲ್ಪ ಇದೈತಿ, ಸಣ್ಣ ನೀರಿನ ಹರಿ ಐತಿ, ಅದ್ರೊಳಗೆ ಏಡಿತ್ತತ್ತ. ಇವ್ರ ಅವ್ರ ಮಗಳ ಅಮ್ಮು ಅಂತೇಳಿ, ಇವ್ರ ನಮ್ಮ ಶಕ್ಕನ ಬಾವ, ಅವ್ರ ಅಕ್ಕ, ಅವ್ರಿಗೂ ಆಯರಿ ಮಾಡ್ರಿ ನೋಡ್ರಿ.
ನಮ್ಮವ್ವ ಏನೋ ಹೇಳಾಕ ಎದ್ದು ಬಂದಾಳ್ರಿ. ಇವ್ರವರೆಲ್ಲ ನಮ್ಮ ಸಂತುಗಳ ರಿಲೇಷನ್. ನಮ್ಮ ಅಳಿಯನ ಹೆಸರು ಸಂತು ನೋಡ್ರಿ. ನಮ್ಮ ಮಗಳ ಹೆಸ್ರು ಅಶಕ್ಕ, ಅಳಿಯ ಸಂತು, ಅವ್ರ ಅಣ್ಣನ ಹೆಸ್ರು ಮಾಂತೇಶಿ. ಇವರ ಅಮ್ಮು, ಅವ್ರ ಅಮ್ಮುಗಳ ಮಮ್ಮಿ. ಅಲ್ಲಿ ಹೊಳ್ಯಾಗ ಏಡಿತ್ತಂತೇಳಿ ಹುಡುಗರ್ರಿ, ಆ ಏಡಿಗೆ ನೀರಾಗಿರೋ ಏಡಿಗೆ ಕಲ್ಲು ಒಕ್ಕೋದು ಮಾಡೋದು, ಅಲ್ಲಿ ಹುಡುಗರು ದುಂಬಡಿ ಹಾಕೋದು ಬರೇ ಇದ್ದ ನೋಡ್ರಿ. ಇವಾಗ ನೋಡ್ರಿ ನಮ್ಮ ಸೋನಿ ಯಜಮಾನ್ರು ನೋಡ್ರಿ, ಇವ್ರು ಹುಬ್ಳಿಗೆ ಇರ್ತಾರೋ. ಇವರು ಆಯೇರಿ ಮಾಡಿ ಇವರು ಫೋಟೋ ತಕ್ಕೋತಾರ. ನಮ್ಮ ಅಕ್ಕ, ನಮ್ಮ ತಂಗಿ, ಇವರ ನಮ್ಮ ಸಂತುಗಳ ಅವಾರ ನೋಡ್ರಿ. ನಮ್ಮ ಧೃತಿ. ನಮ್ಮಲ್ಲಿ ಭಾಳ ಜನ ಅದೇವ್ರಲ್ಲ, ಫಂಕ್ಷನ್ಗಳು ಮ್ಯಾಲಿಂದ ಮೇಲೆ ಆಗ್ತಿರ್ತಾವೆ. ಇವರೆಲ್ಲ ನಮ್ಮ ಮನೆಯವರು ಎಲ್ಲರೂ ಕೂಡಿ ಅವರು ಒಂದು ಗ್ರೂಪ್ ಫೋಟೋ ಮಾಡಿ ತಕ್ಕೊಂಡ್ರು. ಈಗ ನೋಡ್ರಿ ನಮ್ಮ ಮನೆಯವ್ರ ನಮ್ಮ ವರ್ಷಿ ಕೂಡಿ ಊಟ ಮಾಡತ್ತಾರು. ಇಲ್ಲಿ ಎಲ್ಲರೂ ಊಟ ಮಾಡತ್ತಾರ. ಅಲ್ಲಿ ಮುಂದೆ ಶೆಡ್ ಹಾಕ್ಸ್ಯಾರು. ನಮ್ಮ ಬೀಗ್ರ ಹೊಲ ಭಾಳ ದೊಡ್ಡದೈತಿ, ಜಾಗ ರಗಡೈತೆ ನಾನು ಅವ್ರಿಗೆ ರೀ. ಮುಂದೆ ಬೇಕಾದಂಗೆ function ಮಾಡ್ಕೋಬೋದು ರೀ ಅವ್ರು. ಯಾವ function ಮಾಡ್ರು ಅವ್ರ ಮನೆ ಮುಂದೆ ಮಾಡ್ಕೋತಾರು, ಮಸ್ತಾಗಿ ಮಾಡ್ತಾರೆ. ಅರುಣ್ ಅದಾನು ಊಟ ಮಾಡತ್ತಾನು. ಅವಂದು ಹೊಸವಾಗಿ ಮದುವೆ ಆಗಿತ್ತು, ಅವ್ರ ಮಿಸ್ಸಸ್ಸನ್ನು ಕರ್ಕೊಂಡು ಬಂದಿದ್ದ. ಇಲ್ಲೆಲ್ಲ ನಮ್ಮ ವೈನಿ ಎಲ್ಲರೂ ಊಟಕ್ಕೆ ಬಡಿಸ್ಕೊತಾರ ನೋಡ್ರಿ. ಅಡ್ಗಿನೂ ಚಲೋ ಚಲೋ ಐಟಮ್ಗಳು ಮಾಡಿಸಿದ್ರು ನೋಡ್ರಿ. ಏನು ಗುಲಾಬ್ ಜಾಮೂನು, ಪಾಯಸ, ಮತ್ತು ಮಸಾಲೆ ಅನ್ನ, ಮೊಸರನ್ನ ನೋಡ್ರಿ, ಹಿಂಡಿ, ಉಪ್ಪಿನಕಾಯಿ. ಇದು ನೋಡ್ರಿ ಹೆಸರುಬೇಳೆ ಪಾಯಸ ಒಳಗನ ಶಾವ್ಗೆ ಪಾಯಸ ಹಾಕಿ ಮಾಡಿಸಿದ್ರು. ಅಡ್ಗಿನೂ ಸೂಪರಾಗಿತ್ತು, ಮಸ್ತ್ ಎಂಜಾಯ್ ಮಾಡಿದ್ವು. ಈ ನಮ್ಮ ಲಾಗ ನಿಮಗೆ ಹೆಂಗೆ ಅನಿಸ್ತು ಮತ್ತು utadatti ಲಾಗ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬ್ಯಾಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ನೋಡ್ರಿ ಇವರಿಬ್ಬರದು ಒಂದು ಫೋಟೋ ತೆಗ್ದೆ, ನಮ್ಮ ವರ್ಷದ್ದು ನಮ್ಮ ಯಜಮಾನ್ರದ್ದು. ನಾನು ಇವಾಗ ಊಟ ಮಾಡತ್ತಾನ ನೋಡ್ರಿ. ನಮ್ಮ ಮೈದ್ನು, ನಾನು, ನನ್ನ ಮಗ, ನಮ್ಮ ಸಿದ್ದು, ಮಂಜು ಎಲ್ಲರೂ ಕೂತ ಊಟ ಮಾಡತ್ತೇವಿ. ಆವಾಗ ನಮ್ಮದು ಲಾಗ ಹಿಡ್ದಾರ ನೋಡ್ರಿ. ಮಜ್ಜಿಗೆ ಊಟ ಆದ ತಕ್ಷಣ ಎಲ್ಲ ಚಲೋ ಮಾಡಿಸಿದ್ರು. ಬೀಗ್ರು ಮಾತ್ರ ಒಳ್ಳೆ ವ್ಯವಸ್ಥೆ ಮಾಡ್ಯಾರು, ಒಳ್ಳೆ ಬೀಗರು ಸಿಕ್ಕಾರು ನಮ್ಗೆ. ನಮ್ಮ ಅಳಿಯ ಅಂತಿ ಸೂಪರ್ ಅದಾನ್ರಿ, ಯಾಕಂದ್ರೆ ಅವ್ನ ಪೋಸ್ಟು ಭಾರಿ ಪೋಸ್ಟ್ ಐತಿ. ಇಲ್ಲಿ ನೋಡ್ರಿ ಇವಾಗ ನಮ್ಮ ತಂಗಿ ನಮ್ಮ ಮನೆಯವ್ರಿಗೆ ಬರೇ ಹಿಂಗೆ ಕಾಡ್ತಿರ್ತಾಳೆ ನೋಡ್ರಿ. ಎಲ್ಲಿ ಫಂಕ್ಷನ್ಯಾಗ ಬಂದರು ಅವ್ರಿಗೆ ಮಜ್ಜಿಗೆ ಸೊರ್ರ ಸೊರ್ರ ಜಗ್ಗಿ ಕುಡ್ದು ಈ ನಮ್ನಿ ಕಾಡ್ಸತ್ತಾಳೆ ನೋಡ್ರಿ. ಅದಕ್ಕೆ ಅದನ್ನು ಹಾಕ್ಯಾನ ಲಾಗ್ನ್ಯಾಗ. ಇಲ್ಲಿ ನೋಡ್ರಿ ನಮ್ಮ ದುರ್ಗಾ ನಮ್ಮ ಬೀಗರ ಮನೆಯಿಂದ ನೀರಳ ಹಣ್ಣಿನ ಗಿಡ ಇರೋದಕ್ಕಾಗಿ ಅಲ್ಲಿ ಮ್ಯಾಲೆ ಹಚ್ಚಾರು. ಆಕೆಲ್ಲರಿಗೂ ಹರ ಹರಿದು ಕೊಡತ್ತಾಳೆ. ಇವ್ರ ನಮ್ಮ ಸೋದರ ಮಾವ ರೀ, ಸಣ್ಣ ಮಾವನ ಇವ ರೀ, ನಮ್ಮ ವಾರ ತಮ್ಮ. ಎಲ್ಲರೂ ನೀರ್ಲ ಹಣ್ಣಿನ ಗಿಡಕ್ಕೆ ಗಂಟು ಬಿದ್ದೇವಿ. ನಮ್ಮ ವೈನಿ ಈಕೆ ನಮ್ಮ ದುರ್ಗಾನ ಈಗ ಹತ್ತಿಸ್ತಾರೆ ಈಗ ನೀರ್ಲ ಹಣ್ಣಿನ ಗಿಡ. ಈಕೆ ಹತ್ತಿ ಈಗ ನೀರ್ಲನ್ನ ಹರಿತಾಳೆ ಎಲ್ಲರಿಗೂ.
ಅವರು ಇನ್ನೂ ಈಚ ಕಡೆ ಎಲ್ಲ ಕಬ್ಬು ಹಾಕಿದ್ರಂದ್ರೆ ಮಸ್ತ್ ಹಚ್ಚ ಹಸ್ರಾಗಿ ಕಾಣ್ತಿತ್ತು ನೋಡ್ರಿ. ಇಲ್ಲಿ ಕಾಯಿ ಎಷ್ಟು ಸುರಿದಾವು, ಗಿಡ ತುಂಬ ಸುರಿದಿದ್ದು ನೋಡ್ರಿ. ಏನು ಅದೇನು ಶಿಸ್ತಂಗೆ ತಿಂದೇವಿ. ಇಲ್ಲಿ ನಮ್ಮ ಮಾಮಾರ್ ಕಾಡ್ಸಾತಾರು. ನಾ ಫೋಟೋ ತಕ್ಕೋಬೇಕಂದ್ರೆ ಇಲ್ಲಿ ನಮ್ಮ ಯಜಮಾನ್ರ ಟೊಂಗಿ ಹಿಡಿದು ಅವು ಎಲ್ಲೆಲ್ಲಿ ಹಣ್ಣು ಅದಾವ ಅವನ್ನೆಲ್ಲ ಹರ್ಕೋತಾವ ನೋಡ್ರಿ. ನೋಡ್ರಿ ಅಲ್ಲಿ ಕಾಣತ್ತಾವ. ಇನ್ನೂ ಮ್ಯಾಲೆ ಸುರಿದಾವ್ರಿ, ಭಾರಿ ಸುರ್ದಾವ. ಅಲ್ಲೆಲ್ಲ ಆಗ್ಯಾವ ನೋಡ್ರಿ ನೀರ್ನಲ್ಲಿ. ಇಲ್ಲೇ ಈ ಗಿಡದ ಬಾಜುಕನ ಸ್ವಲ್ಪ ನೀರಿನ ಹರಿ ಐತ್ರಿ, ಅದ್ರೊಳಗೆ ಒಂದು ಏಡಿ ಐತಿ. ಕಾಣ್ತೈತಿ ನೋಡ್ರಿ, ಸ್ವಲ್ಪ ಕಂಡೈತಿ ಅದು ನೀರಿನ ಹರಿ. ಆ ಹರಿ ಒಳಗೆ ಬರೀ ಏಡಿಗೆ ಕಲ್ಲು ಒಕ್ಕೋತ ನಿಂತಿದ್ರು ನೋಡ್ರಿ ನಮ್ಮ ಸಾನಿ, ನಮ್ಮ ದುರ್ಗ. ಇಷ್ಟು ತಿಂದು ಅಲ್ರಿ ನೀರ್ಲನ್ನ, ಬ್ಯಾಸ್ರ ಬ್ಯಾಸ್ರ ಆಗಿ ಹೋತು ನೋಡ್ರಿ ತಿಂದು. ನೆಲಕ್ಕನು ಅದ ನಮ್ನಿ ಉದುರಿ ಬಿದ್ದಾವ್ರಿ ನೋಡ್ರಿ. ನಮ್ಮ ದುರ್ಗನ ಸಾಹಸ ನೋಡ್ರಿ. ನಮ್ಮ ಮಾಮ ನಂದು ಯೂಟ್ಯೂಬದ್ ನಾ ಹೆಂಗೆ ಮಾತಾಡ್ತಾನಲ್ಲ ಅದನ್ನ ಅಂಗಿಸಿ ಅಂಗಿಸಿ ತೋರ್ಸಾತೈತೆ ನೋಡ್ರಿ ನಮ್ಮ ಮಾಮ, ಸೋದರ ಮಾವ. ಭಾಳ ಆಗಿದ್ದು ರೀ ಹಣ್ಣು. ನಿಮ್ಮ ಕಡೆನೂ ಗಿಡಗಳಿದ್ದು ಅಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಇಲ್ಲಪ್ಪ ಅಂದ್ರೆ ನೀರ್ಲಣ್ಣಿನ ಹರಿವು ಮೆಥಡ್ ಹೇಳ್ರಿ. ಇಲ್ಲಿ ನೋಡ್ರಿ ನಮ್ಮ ತಂಗಿ, ನಮ್ಮ ಸೋದರ ಮಾವ ರೀಲ್ಸ್ ಮಾಡತ್ತಾರ. ಇವ ನಮ್ಮ ಸೋದರ ಮಾವನ ಮಗ ರಾಘು ಅಂತೇಳಿ ಅವ್ನು ವಿಡಿಯೋ ಮಾಡತ್ತಾನು. ಇಲ್ಲಿ ನೋಡ್ರಿ, ಕೌರವ ಪಿಕ್ಚರ್ ಒಳಗಿಂದ ಕುಕ್ಕು ಅದನ್ನು ರೀಲ್ಸ್ ಮಾಡ್ರಿ ನೋಡ್ರಿ ನಮ್ಮ ಮಾಮ ಮತ್ತು ನಮ್ಮ ತಂಗಿ ಕೂಡಿ. ಅದು ನಮ್ಮ ಬೀಗರ ಮನೆ, ಇದಷ್ಟು ಎಲ್ಲ ಅವ್ರ ಹೊಲ. ಇಲ್ಲೆಲ್ಲ ಅವರೆಲ್ಲ ಕಬ್ಬು ಹಾಕ್ತಾರೆ ನೋಡ್ರಿ. ಈ ಕಬ್ಬು ತೆಗ್ದಾರು ನೋಡ್ರಿ. ನಮ್ಮ ಮಾಮನ ಡ್ಯಾನ್ಸ್ ನೋಡ್ರಿ ಹೆಂಗೈತಿ. ನಮ್ಮ ಮಾಮ ಇಷ್ಟು ದೊಡ್ಡವ ಅದಾನ ಖರೆ, ನಮ್ಮ ಜೋಡಿ ನಮ್ಮಂಗೆ ಸಣ್ಣ ಹುಡುಗರ ಗತೆನೇ ಇರ್ತಾನೆ ನೋಡ್ರಿ. ಈಗ ಎಲ್ಲ ಅವ ಯಾವಾಗಿದ್ರೂ ನಮ್ಮ ಜೋಡಿ ಹಿಂಗೆ ಸಣ್ಣ ಹುಡುಗರ ಗತೆನ ನಮ್ಮ ಮಾಮ ಇರ್ತಾನೆ ರೀ. ನಮ್ಮ ರಾಘು ವಿಡಿಯೋ ಮಾಡೇ ಮಾಡತ್ತಾನ. ಇಷ್ಟು ನಾವು ರೀಲ್ಸ್ ಮಾಡಿ ಬರೋದ್ರೊಳಗು ಇದಿನ್ನ ಮುಗ್ದೇ ಇಲ್ಲ ನೋಡ್ರಿ ನೇರ್ಲಣ್ಣಿನ ಕತಿ. ಇವಾಗ ನೋಡ್ರಿ ಎಲ್ಲರೂ ಒಂದ ಕಡೆ ಕೂಡೇವಿ, ನೀರ್ಲಣ್ಣಿನ ಗಿಡಕ್ಕೆ ಕೂಡೇವಿ ನೋಡ್ರಿ ಎಲ್ಲರೂ. ಅವನೇನು ನೀರ್ಲಣ್ಣ ಅವ್ರು ಬೀಗರು ಬೇಯ್ದಿರ್ಬೇಕು ಖರೆ, ನಾವೇನು ಬಿಡ್ಲಿಲ್ಲ ಗಿಡ ಅಂತ ಖಾಲಿ ಮಾಡೇ ಬಿಟ್ಟು ನೋಡ್ರಿ. ಇಲ್ಲಿ ನಮ್ಮ ಮೈದ್ನು ಕೂತಾರು. ಇವನ್ನ ನೋಡ್ರಿ ನಿಮಗೆ ಹೇಳ್ತೇನೆ, ಇವ ಬೆಳ್ಳಿವ 30 ತೊಲಿ ಅದಾವ ಬಾಜು ಬಂದ. ಇಲ್ಲಿ ಒಬ್ರು ನಮ್ಮ ಚಿಗವ್ ಬಂದಿದ್ರು, ಅವರು ತೋರ್ಸಾತೇನಿ. ಇವನ್ನ ಹಾಕೋದು ನೋಡ್ರಿ ಬಾಜು ಬಂದಂದ್ರೆ ವಂಕಿ ಟೈಪ್ ರೀ ಇವು, ವಂಕಿನ ಬೆಳ್ಳಿ ವಂಕಿ. ಇವನ್ನ ಅವ್ರಿಗೆ ಹಾಕಿಸಿ ತೋರಿಸ್ತೇನೆ. ಮತ್ತು ಅವರ ತಿಕ್ಕೆ ನೀವೇನಂತೀರಿ, ಈಗ ಚಾರ್ಕ್ ಅಂತಾರೆ ನೋಡ್ರಿ ಕುತ್ತಿಗೆ ಹಾಕುವಾಗ, ಆ ಥರ ಮೊದಲಿನ ಕಾಲದ್ದು ರೀ ಇವೆಲ್ಲ ಅವ್ರು ಮಾಡಿಸಿದ್ರು. ಅವನ್ನೆಲ್ಲ ತೊಗೊಂಡು ವಿಡಿಯೋ ಮಾಡಿ ನಿಮಗೆ ತೋರಿಸ್ಬೇಕಂತೇಳಿ ತೊಗೊಂಬಂದೇನೆ ನೋಡ್ರಿ.
ಆಮೇಲೆ ತಿಕ್ಕೇನು ಹಾಕ್ಕೊಂಡಿದ್ರು, ಆ ತಿಕ್ಕೆದ್ದನು ತೋರ್ಸೇನಿ. ಮತ್ತು ಹಳೆ ಕಾಲದ್ದು ಗಂಟಿ ಕಿವ್ಯಾಗಿನ ಅಂತ ಹೇಳಿ ಗಂಟಿ ಕಿವ್ಯಾನೂ ಹಾಕ್ಕೊಂಡಿದ್ರು, ಅವನು ವಿಡಿಯೋ ತೋರ್ಸೇನಿ. ಇವು ಯಾರು ನಿಮ್ಮ ಮನ್ಯಾಗನು ಯಾವ್ದಾರ ಕಡೆ ಇದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನಿಮ್ಮ ಕಡೆ ಅದಾವೋ, ನಿಮ್ಮ ಅಜ್ಜಿಗಳ ಕಡೆ ಅದಾವೋ. ನನ್ನ ವಾಯ್ಸ್ ಭಾಳ ಕೊರ ಕೊರ ಮಾಡಾತತಿ, ಸಾರಿ ಅಂತ ಕೇಳ್ಕೊತೀನಿ ಅದಕ್ಕೊಂದ್ಸಲ. ಇಲ್ಲಿ ನೋಡ್ರಿ, ಇವ್ರ ಅಜ್ಜಿಯವರ ಅವಾಗ ಗಂಟಿ ಕಿವ್ಯಾಗಿನೂ ನೋಡ್ರಿ, ನೋಡ್ಬೋದು. ಅವ್ರ ತಿಕ್ಕೆ ಅದ ಗುಂಡು ಕಾಳಿನ ಸರಕ ಏಕ್ಸಾರ್ ಅಂತಾರು. ಇವ ನೋಡ್ರಿ ಹಾಕ್ಕೊಂಡಾರ ಒಂಕಿ ಈ ಟೈಪ್. ಇವನ್ನೆಲ್ಲ ನಮ್ಮ ಸೈಡ್ ನೋಡಕ್ಕೆ ಸಿಗ್ತಾವೆ. ಈ ಕಡ್ಡಿ ಸೀರೆ ನೋಡ್ಬೋದು ರೀ, ಹೆಂಗೆ ಹಾಕೊಂಡು ಕೂತಾಳ ಅಜ್ಜಿ. ಅವನ್ನೆಲ್ಲ ನಾನು ನಿಮಗೆಲ್ಲ ತೋರ್ಸಾಕ ವಿಡಿಯೋ ಮಾಡೀನಿ. ಈಗೂ ನಮ್ಮ ಸೈಡ್ ಇವನ್ನೆಲ್ಲ ಹಾಕೋತಾರೆ ನೋಡ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ಮತ್ತೆ ಸಿಗೋಣ ಅಂತ ಮುಂದಿನ ವ್ಲಾಗ್ದಾಗ. ಧನ್ಯವಾದಗಳು.